ಸಾರ್ವಜನಿಕ ಕೋಟಿ ಶಿವ ಪಂಚಾಕ್ಷರಿ ನಾಮಜಪ ಯಜ್ಞ ಸಮಿತಿ ಸೋಮೇಶ್ವರ ವತಿಯಿಂದ ಶಿವ ಪಂಚಾಕ್ಷರಿ ಕೋಟಿ ನಾಮಜಪ ಯಜ್ಞವು ನವೆಂಬರ್ 17ರಿಂದ 21ರವರೆಗೆ ಜರುಗಲಿದೆ. ಹಾಗೆಯೇ ಹಸಿರು ಹೊರೆ ಕಾಣಿಕೆಯ ಮೆರವಣಿಗೆಯು ಕೋಟೆಕಾರ್ ಬೀರಿಯ ಶ್ರೀ ಸಿದ್ಧಿವಿನಾಯಕ ಭಜನಾ ಮಂದಿರದ ಶ್ರೀ ಸೋಮನಾಥ ದೇವಸ್ಥಾನದವರೆಗೆ ನಡೆದಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶಿವ ಪಂಚಾಕ್ಷರಿ ಕೋಟಿ ನಾಮಜಪ ಯಜ್ಞ ಕಾರ್ಯಕ್ರಮ ಆಯೋಜಿಸಿದ್ದು, ಈ ಪವಿತ್ರವಾದ ಶಿವ ಪಂಚಾಕ್ಷರಿ ಮಂತ್ರ ನಮ ಶಿವಾಯ ಎಂಬ ಮಂತ್ರವನ್ನ 1008 ಬಾರಿ ಭಜಿಸಿ ಪಾಲಶಮರಾದ ಕಡ್ಡಿಯನ್ನ ಯಜ್ಞಕುಂಡಕ್ಕೆ ಸ್ವಯಂ ನಾವೇ ಸಮರ್ಪಿಸುವ ಒಂದು ಅಪರೂಪದಲ್ಲಿ ಅಪರೂಪವಾದಂತಹ ಸುವರ್ಣಾವಕಾಶ ಕಲ್ಪಿಸಲಾಗಿದ್ದು, ಬೆಳಿಗ್ಗೆ 7ರಿಂದ 9 ಗಂಟೆಯವರೆಗೆ ಹಾಗೂ ಬೆಳಿಗ್ಗೆ 9 ಗಂಟೆಯಿಂದ 11 ಗಂಟೆಯವರೆಗೆ ಎರಡು ಹಂತದಲ್ಲಿ ಕಾರ್ಯಕ್ರಮ ನಡೆಯುತ್ತಿದೆ.
ನಮಃ ಶಿವಾಯ, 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 ನಮಃ ಶಿವ ನಮಃ ಶಿವಾಯ, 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 ನಮಃ ಶಿವಾಯ ನಮಃ ಶಿವಾಯ ನಮಃ
ಶಿವಾಯ. 1005 ಸ್ತೋತ್ರವನ್ನು ನಿಮ್ಮ ನ್ಯಾಸ ಮಾಡಲಿಕ್ಕೆ ಪ್ರಾರಂಭ ಮಾಡೋಣ.
ನಾಗೇಂದ್ರಹಾರಾಯ ತ್ರಿಲೋಚನಾಯ
ನಾಗೇಂದ್ರಹಾರಾಯ ತ್ರಿಲೋಚನಾಯ
ಭಸ್ಮಾಂಗರಾಗಾಯ ಮಹೇಶ್ವರಾಯ
ಭಸ್ಮಾಂಗರಾಗಾಯ ಮಹೇಶ್ವರಾಯ
ನಿತ್ಯಾಯ ಶುದ್ಧಾಯ ದಿಗಂಬರಾಯ
ನಿತ್ಯಾಯ ಶುದ್ಧಾಯ ದಿಗಂಬರಾಯ
ತಸ್ಮೈ ನಕಾರಾಯ ನಮಃ ಶಿವಾಯ.
ಸಹಿತ ಚಂದನ ಚರ್ಚಿತಾಯ
ನಂದೀಶ್ವರ ಪ್ರಮಥನಾಥ ಮಹೇಶ್ವರಾಯ
ನಂದೀಶ್ವರ ಸಹಿತ
ನಾಥ ಮಹೇಶ್ವರ ಶಿವಾಯ ಗೌರೀ ವದನಾಬ್ಜವೃಂದ ದಕ್ಷಧ್ವರನಾಶಕಾಯ.
ಸ್ವಲ್ಪ ಹೊತ್ತು ನಮಸ್ಕಾರ ಮಾಡಿ ಯಜ್ಞಗುಂಡಕ್ಕೆ, ದೇವರಿಗೆ, ಸೋಮನಾಥನಿಗೆ ಮನಸ್ಸಲ್ಲಿ ಸಂಕಲ್ಪ ಮಾಡಿ ಒಮ್ಮೆ ಅಲ್ಲಿಗೆ ನಮಸ್ಕಾರ ಮಾಡಿ. ಈಗ ಎಲ್ಲರೂ
ನಿಗಲು ಇಂಚ ಬರ್ತದೆ ಮುಲ್ಪ ತುಪ್ಪ ಉಂಡು, ತುಪ್ಪಗೆ ಕೊಡಿನ ಮಾತ್ರ ಮುರ್ಕದು ಯಜ್ಞಗುಂಡ ಪಾಡ್ದು ಮುಲ್ಪ ಪ್ರಸಾದ ಉಂಡು, ಪ್ರಸಾದ ಪಾಡ್ದು ಇಂಚೆನೆ ಪೋಡು ಸೀದಾ ದಯಮಂದ ಗಮನ ಪಾಡು. ಇಂಚ ಬರ್ತದೆ ತುಪ್ಪಣ ಮುರ್ಕದು ಯಜ್ಞಗುಂಡಗ ನಿಗಲ ಸಮಿತಿಯನ್ನು ಪಾಡ್ದು ಪ್ರಸಾದ ಮುಲ್ಪ ಇದ್ದೇವೆ. ಐನು ಪಾಡೊಂದು ಸೀದಾ ಸಕ್ತ ಈ ನಡುತ್ತ ಸಾಧ್ಯತೆ ದೇವಸ್ಥಾನ ಬಗ್ಗೆ ಐಟೆ ಪೋಡು. ಅಲ್ಪ ನಿಗಲ ಫಲಾರದ ವ್ಯವಸ್ಥೆ ಉಂಡು, ಫಲಾರ ಸುಖ ಉಂಟು ದಯಮಂತದ್ದು. ಒಂದು ನಿಮಿಷ. ಕೇರಳ ಗಡಿಬಿಡಿ ಮನ್ಪರಲ್ಲಿ ಬರಿ ಪೊರ್ಲುದ ಶಿವನಾಮ ಪಂಚಾಕ್ಷರಿ ನಮ್ಮ ಮಾತ ಒಟ್ಟು ಸೇರಿದ ಬರಿ ಪೊರ್ಲುಡು ಮಂತದ ನನ್ನ ಒಂತೆ ಪೊರ್ತಿನ ಸಾವಧಾನಡು ನಿಕಲ ಬನ್ನಗಲಂಚನೆ ಏಪ ನಿಕಲ ಸಮಿತಿನಿ ಯಜ್ಞಗುಂಡ ಪಾಡೋ ಅಡೆಮುಟಲ ನಿಕಲ ಮನಸ್ಸುಡು ಆ ಶಿವನ ನಾಮ ಸ್ಮರಣೆ ಮಂತೊಂದೇ ಬಲೆ. ದಯಮಂತದ ಕುಲ್ದಿನಕ ಮಾತ್ರಲ್ಲ ನಿಕಲ ಮನಸ್ಸುಡು ಶಿವನಾಮ ಜಪನ ಮಂತೊಂದೇ ಒಪ್ಪಲೆ, ಮನಸ್ಸುಡು ಶಿವನಾಮ ಸ್ಮರಣೆ ಮಂತೊಂದೇ ಒಪ್ಪಲೆ.
ಪ್ರಸಾದ ಪಾಡ್ದು ಈಗ ಸಪ್ತ ಸಾಧನೆ ಬೋಲಿ. ಇಂಚಿ ಬಲ್ಲಿ.
ಮಹಾದೇವ ಶಿವ ಶಂಭೋ, ಮಹಾದೇವ ಶಿವ ಶಂಭೋ, ಶ್ರೀ ಮಹಾದೇವ ಶಿವ. ಭೋ ಶಂಭೋ ತಾವಕೀನ ಚರಣಾಂಭೋಜ ಭಕ್ತಿಂ ದೇಹಿ ಮೇ ಸದಾ. ಭೋ ಶಂಭೋ ತಾವಕೀನ ಚರಣಾಂಭೋಜ ಭಕ್ತಿಂ ದೇಹಿ ಮೇ ಸದಾ. ಭೋ ಶಂಭೋ, ಭೋ ಶಂಭೋ, ಭೋ ಶಂಭೋ, ಭೋ ಶಂಭೋ. ಈಶ ಪಾಪನಾಶ ಉಮಾ ಮಹೇಶ, ಈಶ ಪಾಪನಾಶ ಉಮಾ ಮಹೇಶ, ದಾಸ ಪೋಷ ಹಾಸವದನ ಪರೇಶ. ಭೋ ಶಂಭೋ ತಾವಕೀನ ಚರಣಾಂಭೋಜ ಭಕ್ತಿಂ ದೇಹಿ ಮೇ ಸದಾ. ಭೋ ಶಂಭೋ, ಭೋ ಶಂಭೋ.